Garddi Gammath ವೀಕ್ಷಕರಿಗೆ ನಮಸ್ಕಾರಗಳು ರೀ. ಪೇಜ ಫಾಲೋವರ್ ಆಗ್ರಿ, ಯೂಟ್ಯೂಬ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವತ್ತು ಒಂದು ಸಾಮ್ರಾಜ್ಯ ವಿಸ್ತರಣೆ ಆಗಬೇಕಾದ್ರೆ ಇತಿಹಾಸ ಪುಟದಾಗ ನಾವು ನೋಡ್ಕೋತ ಹೋಗ್ತಿರ್ತೇವೆ ನಾವು. ಆದರೆ ಇವತ್ತು ಒಂದು ಜಾರಕಿಹೊಳಿ ಕುಟುಂಬದ ಸಾಮ್ರಾಜ್ಯ ಇವತ್ತು ಪೂರ್ವ ಆಫ್ರಿಕಾ ದೇಶದ ಪೂರ್ವ ಆಫ್ರಿಕಾ ಹೈ ಕಮಿಷನರ್ ಒಬ್ಬರು ಬಂದಾಗ ನಿಮ್ಮ ದೇಶಕ್ಕೆ ಬೇಕಾದಂಥ ಕ್ರೀಡೆ ಆಗಲಿ ಅಥವಾ ಉದ್ಯೋಗಗಳ ಬಗ್ಗೆ ಆಗಲಿ ನಾವು ನಿಮ್ಗೆ ಸಹಕಾರ ಮಾಡ್ತೀವಂತ ಸ್ವತಃ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಅವ್ರನ್ನ ಸುವರ್ಣಸೌಧ ಬೆಳಗಾವಿ ಒಳಗೆ ಭೇಟಿ ಮಾಡಿ ಭಾಳಷ್ಟು ಕಾಲ ಚರ್ಚೆ ಮಾಡಿದ್ದಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ದೂರದೃಷ್ಟಿ ರಾಜಕಾರಣಿ. ಅನೇಕ ಬಾರಿ ಅವರು ಈ ಆಫ್ರಿಕಾ ದೇಶಕ್ಕೂ ಹೋಗಿ ಬಂದವರು. ಯಾಕಂದ್ರೆ ಒಂದು ಉದ್ಯೋಗ, ಒಂದು ರಾಜಕಾರಣ, ಒಂದು ಸಾಮ್ರಾಜ್ಯ ವಿಸ್ತರಣೆ ಮಾಡ್ಬೇಕು ಅನ್ನೋದ್ರೊಳಗೆ ಭಾಳಷ್ಟು ಅನುಭವಿಕರವರು. ಇವತ್ತವರ ಆ ಒಂದು ಪೂರ್ವ ಆಫ್ರಿಕಾ ದೇಶದ ಹೈ ಕಮಿಷನರ್ ಜೊತೆ ಇವತ್ತು ಅವರ ಇಂಗ್ಲೀಷ್ನಾಗ ಮಾತಾಡಿ ಭಾಳಷ್ಟು ಕಾಲ ಚರ್ಚೆ ಮಾಡ್ರಿ ಅವರು. ನಿಮ್ಮ ದೇಶಕ್ಕೆ ಬೇಕಾದಂಥ ಎಲ್ಲ ಅನುಕೂಲತೆಗಳನ್ನ ನಮ್ಮ ರಾಜ್ಯ ಸರ್ಕಾರ ಆಗಲಿ ನಾವಾಗಲಿ ಮಾಡ್ತೇವೆ ಅನ್ನುವಂಥ ಮಾತಾಡಿದ್ದ ವಿಷಯಗಳ ಇವತ್ತು ಸೋಷಿಯಲ್ ಮೀಡಿಯಾದಾಗಲಿ ಇವತ್ತು ಪ್ರೆಸ್ ಮೀಟ್ದಾಗಲಿ ಹರಿದಾಡತ್ತಾವ. ಆದ್ರೆ ಒಂದಂತೂ ಸತ್ಯ, ಇವತ್ತು ಈ ದೇಶ ಬಿಟ್ಟು ಜಾರಕಿಹೊಳಿ ಸಾಮ್ರಾಜ್ಯ ಹೊರದೇಶಕ್ಕೆ ಹೋಗೈತೆ ಅನ್ನೋದ ನಾವು ಖುಷಿ ಪಡೋಣ. ಯಾಕಂದ್ರೆ ನಾವು ಭಾಳಷ್ಟು ಮಂದಿ ಇಲ್ಲೇ ನಾವು ಜಿಲ್ಲಾನೋ ತಾಲೂಕನೋ ರಾಜ್ಯದಾಗ ನಾವು ಗುದ್ದಾಡ್ತಿರ್ತೇವೆ. ಅಂಥದ್ರೊಳಗೆ ಒಂದು ಜಾರಕಿಹೊಳಿ ಕುಟುಂಬದ ಸಾಮ್ರಾಜ್ಯ ಒಂದು ಪೂರ್ವ ಆಫ್ರಿಕಾ ದೇಶದೊಳಗೆ ಕ್ರೀಡಾ ಶಾಲೆ ತೆಗೆಯೋದಕ್ಕಾಗಲಿ, ಅಲ್ಲಿ ಉದ್ಯಮದಾಗ ಬಂಡವಾಳ ಹೂಡೋದಕ್ಕಾಗಲಿ ನಾವು ನಿಮ್ಗೆ ಬೇಕಾದಂಥ ಮಹತ್ವದ ಒಂದು ಸುಳಿವು ನೀಡಿದ್ದು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತೈತೆ. ನಾವು ಖುಷಿ ಪಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.